ಪೇಷಂಟ್ಗಳಿಗೆ ಈಗ ಏನೇನು ಆಗಬೇಕು ಮತ್ತು ಅವರು ಪ್ರಾಥಮಿಕವಾಗಿ ಏನು ತಗೊಳ್ಬೇಕು ಅಂತಲೂ ಕೂಡ ಹೇಳಿದ್ರಿ. ಜನ ಯಾವ ರೀತಿ ಮುಂಜಾಗ್ರತೆ ವಹಿಸ್ಬೇಕಂತಲೂ ಕೂಡ ನಾವು ಆರೋಗ್ಯ ನಾವು ಈಗ ಸಾಮಾನ್ಯ ಚೆಕ್ ಮಾಡಿಕೊಂಡೇ ಇರಬೇಕಾಗತ್ತೆ. ಜಿಮ್ಮಲ್ಲಿ ಎಕ್ಸಸೈಸ್ ತುಂಬ ಹೆವಿ ಮಾಡ್ತಾಯಿದ್ರು. ಆವಾಗ ಅವರಿಗೆ
ಈಗ ಇಲ್ಲಿ ನೋಡಿ, ಪಾರ್ವತಮ್ಮ ಇದ್ದಾರೆ, ಇಲ್ಲಿ ಅಪ್ಪು ಇದ್ದಾರೆ.
ಹೌದು ಸರ್.
ಅವ್ರ ಪಕ್ಕದಲ್ಲಿ ನೀವಿದ್ದೀರಿ.
ಹೌದು ಹೌದು. ಬೇರೆ ಅಂತ ಹೇಳಿದ್ರೆ ಈಗ ನಮಗೆ ಈ ಔಷಧ ಸಸ್ಯಗಳ ಕೊರತೆ ಆಗ್ತಾಯಿತ್ತು. ಅದಕ್ಕೆ ಏನಾಗಿದೆ, ಇಲ್ಲಿ ಸ್ಥಳೀಯ ಅರಣ್ಯಗಳಲ್ಲಿ ಪ್ಲ್ಯಾಂಟಿಂಗ್ ಮಾಡಬೇಕಾದ್ರೆ ನಮಗೆ ನಾವು ಈಗ ನಮಗೇನು ಇಲ್ಲಿ ಸ್ಥಳೀಯ ಔಷಧ ಸಸ್ಯಗಳನ್ನು ಪ್ಲ್ಯಾಂಟಿಂಗ್ ಮಾಡಿದರೆ ಸ್ವಲ್ಪ ಔಷಧಿಯುಕ್ತ ಅರಣ್ಯ ಆಗ್ತದೆ ಅಂಥೇಳಿ ನಮ್ಮ ಒಂದು ಬೇಡಿಕೆ ಇತ್ತು ಸರ್. ಈಗ ಗೌರ್ಮೆಂಟು ತುಂಬ ಅರಣ್ಯೀಕರಣಕ್ಕೆ ಹೆಲ್ಪ್ ಮಾಡ್ತಾ ಇದ್ದಾರೆ. ಈಗ ಅಕೇಶಿಯ ಗಿಡ ಇಂಥ ಫಾಸ್ಟ್ ಬೆಳೆಯುವಂಥ ಗಿಡಗಳು ಅವರು ಹೆಚ್ಚಿಗೆ ಲಕ್ಷ್ಯ ಹಾಕ್ತಾರೆ. ಈಗ ಔಷಧ ಸಸ್ಯಗಳು ಅಷ್ಟು ಫಾಸ್ಟ್ ಬೆಳೆಯೋದಿಲ್ಲ. ಹಾಗಾಗಿ ನಾನು ಕೂಡ ಔಷಧ ಸಸ್ಯಗಳನ್ನು ಇಲಾಖೆಗೆ ಕೊಡಿಸಿದ್ದೇನೆ. ಅದರ ಬೀಜ ಕೊಟ್ಟು ನಾವು ಒಂದು ನಮ್ಮದೇ ಭಾಷೆಯಲ್ಲಿ ನಾವು ಒಂದು ಗಿಡ ಹೇಳ್ತೇವೆ, ಅವ್ರಿಗೆ ಗೊತ್ತಾಗೋದಿಲ್ಲ ಅದು. ಅವ್ರು ಹೇಳಿದ್ರೆ ನೀವು ಬೀಜ ತಂದು ಕೊಡ್ತೇನೆ ಅಂತ ಹೇಳಿದರೆ ನಾನು ಬೀಜ ಕೂಡ ಕೊಡಿಸಿದ್ದೇನೆ. ಅದು ಕೆಲವೊಂದು ಗಿಡಗಳು ಫಾಸ್ಟ್ ಬೆಳೀತದೆ, ಈ ತಾರಿ ಗಿಡ ಇಂಥವೆಲ್ಲ ಬೆಳೀತದೆ. ಕೆಲವು ಗಿಡ ಅಷ್ಟು ಬೆಳೆಯೋದಿಲ್ಲ, ಭಾಳ ದಿವಸ ಬಾಳೆ ಅರಣ್ಯದಲ್ಲೂ ಕೂಡ ಇರುವುದಿಲ್ಲ. ಈ ನೆಲ್ಲಿ ಗಿಡ ಎಲ್ಲ ತುಂಬ ದಿವಸ ಅರಣ್ಯನೂ ಕೂಡ ಇರುವುದಿಲ್ಲ ಅಷ್ಟು.
ಸೂಕ್ಷ್ಮ ಇರ್ತಾವೆ.
ಹೌದು, ಹೀಗಾಗ್ತದೆ. ಹಾಗಾಗಿ ಅವ್ರಿಗೂ ಅರಣ್ಯ ಒಂದು ದಟ್ಟಾಗಿ ಅರಣ್ಯ ಇರಬೇಕಂತ ಅವ್ರ ವಿಚಾರ ಇರ್ತದೆ. ಆದರೆ ಔಷಧ ಸಸ್ಯಗಳು ಕೊರತೆ ಆಗ್ತದೆ, ಅದು ಹೀಗಾಗಿದೆ. ಅದೊಂದು ಸಮಸ್ಯೆ ಇದೆ ಸರ್. ಮತ್ತು ಬೇರೆ ಏನಿಲ್ಲ. ಪೇಷಂಟ್ಗಳಿಗೆ ಈಗ ಏನೇನು ಆಗಬೇಕು ಮತ್ತು ಅವರು ಪ್ರಾಥಮಿಕವಾಗಿ ಏನು ತಗೊಳ್ಬೇಕು ಅಂತಲೂ ಕೂಡ ಹೇಳಿದ್ರಿ. ಜನ ಯಾವ ರೀತಿ ಮುಂಜಾಗ್ರತೆ ವಹಿಸ್ಬೇಕಂತಲೂ ಕೂಡ ನಾವು ಆರೋಗ್ಯ ನಾವು ಈಗ ಸಾಮಾನ್ಯ ಚೆಕ್ ಮಾಡಿಕೊಂಡೇ ಇರಬೇಕಾಗತ್ತೆ. ಈಗ ನಮ್ಮ ಚಿಕ್ಕ ವಯಸ್ಸು, ನಮಗೇನು ಕಾಯಿಲೆ ಬರೋದಿಲ್ಲ, ನಾವು 100ಕ್ಕೆ 100 ಚೆನ್ನಾಗಿದ್ದೀವಿ ಅಂತ ಹೇಳಿದ್ರು ಕೂಡ ನಮಗೆ ಮನದಟ್ಟಿದ್ದರೆ ನಾವು ಏನು ಚೆಕ್ ಮಾಡಬೇಕಾದ್ದಿಲ್ಲ. ನಮಗೇನಾದ್ರು ತಲೆ ಸುತ್ತು ಬರುವಂಥದ್ದು, ಸುಸ್ತಾಗುವಂಥದ್ದು ಏನಾದರೂ ಕಾರಣಗಳಿದ್ದರೆ ಆವಾಗ ನಾವು ಚೆಕ್ ಮಾಡಿ ನಮಗೇನು ನ್ಯೂನ್ಯತೆಗಳಿದೆ ಅಂಥೇಳಿ ಒಂದು ಸಲ ಚೆಕ್ ಮಾಡ್ಕೋಬೇಕಾಗತ್ತೆ. ಈಗ ಏನೂ ಇಲ್ಲ, ನಾವು 100% ಸರಿಯೇ ಇದ್ದೇವೆ, ಸುಸ್ತು ಆಗಲ್ಲ, ಎಷ್ಟೇ ಓಡಿದ್ರೆ ಏನಾಗಲ್ಲ, ಏನೂ ಆಗೋದಿಲ್ಲ ಅಂತ ಹೇಳಿದ್ರೆ ಏನೂ ತೊಂದರೆ ಇಲ್ಲ. ಈಗ BP sugar ಎಲ್ಲ ಏನಾಗುತ್ತೆ, ಇವು ಇದ್ದಕ್ಕಿದ್ದಂಗೆ ಹಿರಿಯವ್ರಿಗಿದ್ದರೆ ನಮಗೆ ತನ್ನಿಂತಾನೇ ಬಂದುಬಿಡ್ತದೆ. ಇದು ಅವೆಲ್ಲ ನಾವು ನೋಡ್ಕೋಬೇಕಾಗತ್ತೆ. ಈಗ 40ರ ಒಳಗಿದ್ದವರು ಕೂಡ ಸ್ಟ್ರೋಕ್ ಬರ್ತಾ ಇದೆ. ಅದು ಅಚಾನಕ್ ಆಗಿದೆ. ಅದಕ್ಕೆ ದೇವರು ನಮಗೆ ಎಲ್ಲರಿಗೂ ಆರೋಗ್ಯ ಸರಿಯಾಗಿ ಕೊಡಬೇಕು ಅಂತ ನಾವು ದೇವರಲ್ಲಿ ಪ್ರಾರ್ಥನೆ ಮಾಡ್ತೇವೆ. ಮತ್ತು ನಮಗೆ ಇಲ್ಲೊಂದು ದೇವರ ಆಶೀರ್ವಾದ ಇದೆ. ಇದು ಹೊರತುಪಡಿಸಿ ಅಂತ ಹೇಳಿದ್ರೆ ನೀವು ಹೇಳೋದಕ್ಕೆ ಈಗ ನಮಗೊಂದು ಫ್ಲ್ಯಾಶ್ ಆಯಿತು. ಇಲ್ಲಿ ನಮ್ಮಲ್ಲಿ ತುಂಬ ಕ್ರಿಟಿಕಲ್ ಆಗಿ ನಮಗೆ ನೋಡಿದವಾಗ ಕೂಡ ಇವರು ಬದುಕ್ತಾರೆ ಇಲ್ಲ ಅಂಥೇಳಿ ನಮಗೂ ಕನ್ಫ್ಯೂಸ್ ಆಗ್ತಾ ಇರ್ತಿತ್ತು. ಅಂಥವರು ಆಶ್ಚರ್ಯ ರೀತಿಯಲ್ಲಿ ಬದಲಾವಣೆ ಆಗುವಂತ ನೋಡಿದೆ ಅವಾಗ ಇಲ್ಲೇನೋ ದೇವ್ರದೇ ಒಂದು ಮಹಿಮೆ ಇದೆಯಾ ಏನಂತ ಅನ್ನಿಸ್ತಾ ಇದೆ. ಯಾಕಂತ ಹೇಳಿದರೆ ನಾವು ಇಲ್ಲಿ ಈಗ ಆ ಸ್ವಾಮೀಜಿಗಳು ನಮಗೆ ಔಷಧವನ್ನು ಸಸ್ಯವನ್ನು ತೋರಿಸಿದ್ರು. ಹಾಗೆ ನಾವು ಇಲ್ಲಿ ಏನೋ ಅವೈಜ್ಞಾನಿಕವಾಗಿ, ಈಗ ವೈಜ್ಞಾನೀಕರಣ ತುಂಬ ಇದೆ, ಆದರೆ ನಾವು ಮಾಡ್ತಾ ಇರುವಂಥದ್ದು ಅವೈಜ್ಞಾನಿಕನ ಏನು ಅಂತ ನಮಗೊಂದೊಂದು ಸಲ ಅನಿಸ್ತದೆ. ಈಗ ಅಂತಹ ಹೈ ಟ್ರೀಟ್ಮೆಂಟ್ ಮಾಡ್ಕೊಂಡು ಬಂದಿರ್ತಾರೆ. ಈಗ ವೆಂಟಿಲೇಟರ್ ಹೋದಂಥ ಪೇಷಂಟ್ಗಳು ಆಗೋದಿಲ್ಲ ಅಂತ ಕೈ ಬಿಟ್ಟಿರ್ತಾರೆ. ಒಂದು ಸಾಮಾನ್ಯ ಮಟ್ಟಿಗೆ ಉಸಿರಾಟಕ್ಕೆ ತಂದ ನಂತರ ನಮ್ಮಲ್ಲಿ ಬಂದಿರ್ತಾರೆ. ನಮ್ಮಲ್ಲೂ ಸರಿಯಾಗುವುದಿಲ್ಲ ಅಂತ ನಮಗೆ ನೋಡಿದವಾಗ ಪ್ರಾಥಮಿಕವಾಗಿ ಅನಿಸ್ತದೆ. ಕೊನೆಗೆ ಅವರು ಕೂಡ ಚೇತರಿಸ್ಕೊಳ್ತಾ ಬರ್ತಾರೆ. ಇದಕ್ಕೆ ದೇವರ ಒಂದು ಆಶೀರ್ವಾದನೂ ಸಾಕಷ್ಟು ಇರ್ಬೋದು ಅಂತ. ಆದರೆ ಔಷಧ ಸಸ್ಯಗಳು ನಮ್ಮ ಈಗ ಭಾಗದಲ್ಲಿ ಜಾಸ್ತಿ ಇದೆ.
ಉತ್ತರ ಕನ್ನಡದಲ್ಲಿ
ಈ ಭಾಗದಲ್ಲಿ ಆ ಔಷಧ ಸಸ್ಯಗಳು ತುಂಬಾ ಇದೆ.
ಹಾಂ.
ಹಾಗಾಗಿ ನಮಗೆ ಒಂದ್ಸಲ ಈಗ ನಾವು ಅರಣ್ಯದಲ್ಲಿ ಹೋದವಾಗ ನಮ್ಮ ಸಾಮಾನ್ಯ ಭಾಳಷ್ಟು ಔಷಧ ಸಸ್ಯಗಳು ಸಿಗ್ತದೆ. ಹಾಗಾಗಿ ಈ ಏರಿಯಾದಲ್ಲಿ ಈಗ ನಾವು ಭಟ್ಕಳ ಹೊರತುಪಡಿಸಿ ಬೇರೆ ಪ್ರದೇಶಕ್ಕೂ ಕೂಡ ನಾವು ಔಷಧದ ಬಗ್ಗೆ ನಾವು ಕಲೆಕ್ಟ್ ಮಾಡಲಿಕ್ಕೆ ಹೋದವಾಗ ಅಥವಾ ಬೇರೆ ಕಾರಣಕ್ಕೆ ಹೋದವಾಗ ಅಲ್ಲಿ ನೋಡಿದವಾಗ ಇಲ್ಲಿ ಇರುವಂಥ ಔಷಧ ಸಸ್ಯಗಳು ಅಷ್ಟು ಬಳಕೆ ಇಲ್ಲ ಅಲ್ಲಿ.
ಓಹೋ.
ಇಲ್ಲಿ ಸಿಕ್ಕುವಂಥ ಸಸ್ಯಗಳು ಇಲ್ಲ ಸರ್. ಅಲ್ಲಿ ಜಾಸ್ತಿ ಇದೆ.
ನಮ್ಮ ಉತ್ತರ ಕನ್ನಡದಲ್ಲಿ ಹೇರಳವಾಗಿದೆ.
ಔಷಧೀಯ ಸಸ್ಯಗಳ ಯುಕ್ತ ಇರುವಂಥದ್ದು ಇಲ್ಲೇ ಜಾಸ್ತಿ ಇದೆ. ಈಗ ಗಡಪತಳಲ್ಲಿ ನ್ಯಾಚುರಲಾಗಿ ಈಗ ಅರಣ್ಯದಲ್ಲಿ ಬೆಳೆ ಹುಟ್ಕೊಂಡಿದ್ದು ಜಾಸ್ತಿ ಇದೆ.
ಗೌಡ್ರೆ, ನಿಮ್ಮ ಅನುಭವ ಬಗ್ಗೆ ಹೇಳಬೇಕು. ಜೊತೆ ಜೊತೆಗೆ ಇವರು ಯಾರು, ಇವರು ವಂಶಸ್ಥರು?
ಹೌದು ಹೌದು ಸರ್. ಇವರು ನಮ್ಮ ಹಿಂದಿನ ತಾತ, ನಮ್ಮ ತಂದೆಯವರ ತಂದೆಯವರು ಶಿವಬೊಮ್ಮಗೌಡ. ಇವರು 1927ರಲ್ಲಿ ಮಹಾತ್ಮ ಗಾಂಧಿಯವರಿಗೂ ಟ್ರೀಟ್ಮೆಂಟ್ ಮಾಡಿದವರು ಇವರೇ.
ಓಹೋ ಹೋ,
ಇವರು ತುಂಬ ತುಂಬ ಜನ ಸೇವೆ ಮಾಡಿದ್ದಾರೆ, ತುಂಬ ಜನರಿಗೆ ಟ್ರೀಟ್ಮೆಂಟ್ ಮಾಡಿದ್ದಾರೆ. ಮತ್ತು ಹಿಂದೆ ದಿನಕರ್ ದೇಸಾಯಿ ಜೊತೆಗೆ ಸ್ವಾತಂತ್ರ್ಯ ಹೋರಾಟದಲ್ಲೂ ತೊಡ್ಕೊಂಡಿದ್ದಾರೆ.
ಓಕೆ,
ಮತ್ತು ಅವರ ಎಲೆಕ್ಷನ್ಗೂ ಕೂಡ ಆವಾಗ ಸಮತಾವಾದಿ ಪಕ್ಷದಲ್ಲಿ ನಿಂತಿದ್ದರು.
ನಿಂತಿದ್ರು.
ಆಮೇಲೆ ಒಂದು ಊರಲ್ಲೂ ಒಂದು ಅವರದೇ ಆದ ಒಂದು ಸ್ಕೂಲು ಕೂಡ ಮಾಡಿದರು, ಕನ್ನಡ ಶಾಲೆ ಕೂಡ ಮಾಡಿದರು 1938ರಲ್ಲಿ.
ಓಹೋ ಹೋ. ಗೌಡ್ರು, ಇದು ಔಷಧಿಯನ್ನು ಅವರೇ ಸ್ವತಃ ಕಂಡುಹಿಡ್ದಿದ್ದು ಅವರೇ ಅಂತ ನಾನು ಓದಿದ್ದೇನೆ. ಇವರೇ ನಾವು ಮೂಲತಃ ಕಂಡುಹಿಡ್ದಿದ್ದು ಅಂದರೆ?
ಹೌದು ಹೌದು, ಅವರ ತಾತ, ಅವರ ತಂದೆಯವರು, ಅವರ ತಂದೆಯವರು, ನಮ್ಮ ಅಜ್ಜಿಯವರ ತಂದೆಯವರು.
ಓಹೋ ಹೋ ಹೋ.
ಆವಾಗ ಅವರು ದೇವಸ್ಥಾನಕ್ಕೆ ಪೂಜೆ ಮಾಡಲಿಕ್ಕೆ ಹೋದವಾಗ ಅಲ್ಲಿ ಒಂದು ಸ್ವಾಮಿಗಳಿಗೆ ಸ್ಟ್ರೋಕ್ ಆಗಿ ಬಂದಿದ್ದರು.
ಹ್ಞೂ, ಹಾಂ,
ಆವಾಗ ನಮ್ಮ ಅಜ್ಜಿಯವರಿಗೆ ಅದನ್ನು ಕೇಳಿದ್ರು, ನಮ್ಮ ಸ್ವಲ್ಪ ಏನಾದರೂ ಹೆಲ್ಪ್ ಮಾಡಿ ಆರಾಮ ಮಾಡಿ ಅಂತೇಳಿ.
ಹ್ಞೂ ಹ್ಞೂ ಹ್ಞೂ, ಓಕೆ,
ಆವಾಗ ಅವರು ಅವರಿಗೆ ಆದ ಒಂದು ಗೊತ್ತಿದ್ದಂಥ ಔಷಧ ಮಾಡಲಿಕ್ಕೆ ಹೋಗಿದ್ದರು.
ಸರಿ.
ಅಲ್ಲಿ ಬಂದ ಜೊತೆಗೆ ಬಂದಂಥ ಸ್ವಾಮೀಜಿಗಳು ಕೂಡ ಇಲ್ಲ, ಇಂಥ ಕೆಲವು ಸಸ್ಯಗಳು ಬಳಕೆ ಮಾಡಿದ್ರು ಕೂಡ ಚೆನ್ನಾಗಿ ಇಂಪ್ರೂವ್ಮೆಂಟ್ ಆಗ್ತಂತ ಅವರ ಸಲಹೆ ಮುಖಾಂತರ ಮತ್ತು ಹೆಚ್ಚಿನ ಅನುಕೂಲ ಆಗಲಿಕ್ಕೆ ಅನುಕೂಲ ಆಯಿತು.
ಮುಖಾಂತರ. ಹ್ಞೂ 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 ಹ್ಞೂ,
ಹಾಗೆ ಅವರ ಸ್ವಾಮಿಗಳಿಗೆ ಔಷಧ ಲೇಪನ ಮಾಡೋದು ಸರಿ ಆದ ನಂತರ ಜನಗಳಿಗೆ ಪ್ರಚಾರ ಇಲ್ಲದರೂ ಕೂಡ ತನ್ನಿಂತಾನೇ ಬಾಯಿಂದ ಬಾಯಿಗೆ ಕೇಳಿಕೊಂಡು ಹೌದು ಪ್ರಚಾರ ಆಗಿ ಅಲ್ಲಿ ಬರಲಿಕ್ಕೆ ಸ್ಟಾರ್ಟ್ ಆಯಿತು ಸರ್.
ಹಾಂ, ಗಾಳಿ ಮಾತು ಪ್ರಚಾರ ಆಯಿತು. ಹ್ಞೂ, ಸ್ಟಾರ್ಟ್ ಅಲ್ಲಿಂದ ಹುಟ್ಕೊಂಡಿದ್ದು ಸುಮಾರು ಒಂದು 200 ವರ್ಷಗಳ ಹಿಂದೆ.
ಹೊಟ್ಕೊಂಡ್ರೆ ಸರ್ 150 ವರ್ಷ, 150 ವರ್ಷ ಬರವಣಿಗೆ ಅಂತ ಬರ್ತಾ ಇದೆ.
ಅಲ್ಲಿಂದ ನಿಮ್ಮ ಈ ತಲೆಮಾರುಗಳು ಮುಂದುವರ್ಸ್ಕೊಂಡು ಹೋಗ್ತಾನೆ ಇದ್ದಾವೆ.
ಹೌದು,
ಸರ್, ಅದು ಆ ಫೋಟೋ ಆರ್ಟ್ ಯಾರು ಮಾಡಿದ್ದು, ಆ ಪೆನ್ಸಿಲ್ ಆರ್ಟ್?
ಇದು ನಮ್ಮ ವಿಷ್ಣು ಗೌಡ ಅಂತ ಹೇಳಿ.
ತುಂಬ ಚೆನ್ನಾಗಿದೆ, ತುಂಬ ಚೆನ್ನಾಗಿದೆ.
ಹೌದು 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 ಮಾಡಿದ್ದಾರೆ.
ನೋಡ್ರಿ, ಈಗ ಇವರು ನಿಮ್ಮ ತಂದೆಯವರ ವೈದ್ಯ ಬೊಮ್ಮ ಶಿವಗೌಡವರು.
ಹೌದು ಸರ್, ಅದೇ
ಸರ್, ಈಗ ಇವರು ಇಲ್ಲಿ ಯಾವ ಥರ ಸುಧಾರಣೆಯನ್ನು ತಂದರು ಮತ್ತು ಯಾವ ಥರ ಮುಂದುವರ್ಸ್ಕೊಂಡು ಹೋದರು ನಿಮ್ಮ ಈ ಔಷಧಿ ಪದ್ಧತಿಯನ್ನು? ಮತ್ತು ಇವರು ಯಾರ್ಯಾರು ತುಂಬ ಜನಪ್ರಿಯ ವ್ಯಕ್ತಿಗಳಿಗೆ ಚಿಕಿತ್ಸೆಯನ್ನು ನೀಡಿದ್ದಾರೆ?
ಸರಿ. ನಮ್ಮ ಸರ್ ಅವರು ನಮ್ಮ ಬೊಮ್ಮಶಿವಗೌಡರು ನಮ್ಮ ತಂದೆಯವರು. ಅವರು ಸಾಮಾನ್ಯ ಈ ಕಡೆ ನಮ್ಮ ಭಾಗದಲ್ಲಿ ಬಂದವರನ್ನು ಒಳ್ಳೆ ರೀತಿ ಟ್ರೀಟ್ಮೆಂಟ್ ಮಾಡ್ತಾಯಿದ್ರು. ನಮ್ಮ ಅಜ್ಜಿಯವರ ಸಲಹೆ ಮುಖಾಂತರ ಅವರು ಮಾಡ್ತಾಯಿದ್ರು.
ಹಾಂ, ಸರಿ,
ಕೊನೆಗೆ ವಸತಿಗೆ ಬಂದವಾಗ ಇರ್ಲಿಕ್ಕೆ ಕಷ್ಟ ಆಗ್ತದೆ ಅಂತ ಹೇಳಿ ಕೆಲವು ವಸತಿ ವ್ಯವಸ್ಥೆ ಕೂಡ ಮಾಡಿಸಿದ್ದಾರೆ.
ಓಕೆ.
ಮತ್ತು ನಮ್ಮ ತಂದೆಯವರು ಸೆಂಟ್ರಲ್ ಮಿನಿಸ್ಟರ್ ಬಲರಾಮ್ ಜಾಖಡ್ ಅವರಿಗೆ ಮೊಣಕಾಲು ನೋವಾದಾಗ ಅವರು ಉಪಚಾರ ಮಾಡಿಸಿದರು, ಕೇಂದ್ರ ಮಂತ್ರಿ.
ಓ, ಕೇಂದ್ರ ಮಂತ್ರಿ ಬಲರಾಮ್ ಜಾಖಡ್ ಅವರಿಗೆ.
ಹೌದು ಸರ್, ಹಿಂದೆ.
ಓಕೆ.
ಆಮೇಲೆ ಇಲ್ಲಿ amitabhbachchan ಕೂಡ ಅವರಿಗೆ ಕೂಲಿ ಶೂಟಿಂಗ್ ಟೈಮ್ನಲ್ಲಿ ಮುಖದ ಭಾಗದಲ್ಲಿ ಟೇಬಲ್ ಬಿದ್ದಾವ, ಹೊಡೆತ ಬಿದ್ದಾವಾಗ ಅವ್ರಿಗೂ ಮುಖದ ಪಾರ್ಶ್ವವಾದಾಗ ನಮ್ಮ ಅಂಕೋಲದವರೇ ಸುರೇಶ್ ಕಾಮತ್ ಅಂತ ಮುಂಬೈದಲ್ಲಿದ್ದರು.
ಹಾಂ, ಹ್ಞೂ ಹ್ಞೂ ಹಾಂ, ಮುಂಬೈದಲ್ಲಿದ್ದಾರೆ.
ಅವರು ಇಲ್ಲಿ ಕರ್ಕೊಂಬಂದು ಉಪಚಾರ ಮಾಡಿಸ್ಕೊಂಡು ಇಲ್ಲಿ ಬಂದು ಔಷಧ ತೊಗೊಂಡೋಗಿದ್ದಾರೆ.
ಓ, amitabhbachchan ಅವರು ಇಲ್ಲೇ ಬಂದಿದ್ದರು. ಇಲ್ಲೇ ಇದ್ರ ಒಂದಿನನೂ ಹಂಗೆ ಬಂದು ಹಂಗೆ ಹೋದರು.
ಇಲ್ಲ, ಬಂದು ಹಾಗೆ ತೋರಿಸ್ಕೊಂಡು ಅದು ಮುಖದಷ್ಟೇ ಹಾಗೆ ಮನೇಲಿ ಮಾಡ್ಕೋಬೇಕು ಅಂತ ಹೇಳಿ ನಮ್ಮ ತಂದೆ.
ಆಮೇಲೆ ಅವರು amitabhbachchan ಅವರು ಔಷಧಿಯನ್ನು ತಗೊಂಡು ಚಿಕಿತ್ಸೆಯನ್ನು ತಗೊಂಡ ನಂತರ ಎಷ್ಟು ದಿನಗಳ ನಂತರ ಸುಧಾರಣೆ ಆದರು?
ಹಾಂ, ಅವರಿಗೆ ಒಂದು 25 ದಿವಸದ ನಂತರ ಸುಧಾರಣೆ.
ನಂತರ ಸಂಪೂರ್ಣವಾಗಿ ಚೇತರಿಸ್ಕೊಂಡ್ರು ಅವರು.
ಹೌದು ಹೌದು, ತಂದೆ.
ಅದು ನಿಮ್ಮ ತಂದೆಯವರು ಕೊಟ್ಟಂಥ ಔಷಧಿಯ ಮೇಲೇನೆ.
ಹೌದು ಹೌದು, ಹಾಗಾಗಿತ್ತು.
ಓಹೋ ಹೋ. ನಂತರ ಮತ್ತೆ ಬರಲಿಲ್ಲ ಅವರು, ನಂತರ ಬರಲಿಲ್ಲ.
ಇಲ್ಲ, ಅದು ಆರಾಮಾದ ನಂತರ ನಾವು ಹೆಚ್ಚಿಗೆ ಕಾಂಟ್ಯಾಕ್ಟ್ ಇಟ್ಕೊಳ್ಳೋದಿಲ್ಲ ಸರ್.
ಹೌದೌದು,
ನಮಗೆ ಅವ್ರು ಚೆನ್ನಾಗಾದ ನಂತರ ಅವ್ರ ಕೆಲಸದಲ್ಲಿ ತೊಡಗಿಸ್ಕೊಳ್ಬಿಡ್ತಾರೆ.
ತೊಡಗಿಸ್ಕೊಳ್ತಾರೆ. ಹೌದು.
ಹೌದು, ಅಷ್ಟೇ.
ಎರಡು ಪ್ರತಿಮೆ ಇದೆ.
ಹೌದು ಸರ್, ಇದು ನಮ್ಮ ತಂದೆಯವ್ರು ತೀರ್ಕೊಂಡು ವರ್ಷ ಮಾಡಿದ್ದು.
ಇದು ಯಾವಾಗ ಸರ್ ನಿರ್ಮಾಣ ಮಾಡಿದ್ದು? ಅವರ ಪ್ರತಿಮೆ
ಅದು ನಮ್ಮ ಅವರು ನಮ್ಮ ಅಜ್ಜಿಯವ್ರು ತೀರ್ಕೊಂಡು ವರ್ಷ ಮಾರನೇ ವರ್ಷ ಮಾಡಿದ್ದಾರೆ ತಂದೆಯವರು.
ಮಾಡಿದ್ದಾರೆ.
ಹೌದು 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 ಸರ್, ಹೌದು
ಓಹೋ, ಆವಾಗಿಂದ ಇದೆ ಇದು. ಓಹೋ ಹೋ, ಓಕೆ. ಗೌಡ್ರೆ, ಇಲ್ಲಿ ರಾಘವೇಂದ್ರ ರಾಜಕುಮಾರ್ ಅವ್ರ ಜೊತೆ ನೀವು ಕೂತ್ಕೊಂಡಿದ್ದೀರಿ.
ಹೌದು ಸರ್.
ಎಲ್ಲಿ ಇದು, ಯಾವಾಗ?
ಇದು ಅವರು 6 ವರ್ಷದ ಹಿಂದೆ ಅವ್ರ ಮನೆಯಲ್ಲಿ ನಮ್ಮ ಮಗ ಅಲ್ಲಿ ಅವ್ರ ಮನೆಯಲ್ಲಿ ಕರೆದು ಟ್ರೀಟ್ಮೆಂಟ್ ಮಾಡಲಿಕ್ಕೆ ಹೇಳಿದರು.
ಹಾಂ ಹಾಂ
ಹಾಗಾಗಿ ಅಲ್ಲಿ ಕೆಲವು ದಿವಸ ಉಪಚಾರ ಮಾಡಿದ್ವಿ.
ಹ್ಞೂ.
ಉಪಚಾರ ಮಾಡಿದ ನಂತರ ಉಪಚಾರ ಮಾಡಿದ ನಂತರ ಅವರು ಒಳ್ಳೆ ನಡೀಲಿಕ್ಕೆ ತೊಂದರೆ ಆಗಿತ್ತು, ಕೈ ಬಿಟ್ಟು ನಡೆಯುವಂಥ ಸ್ಥಿತಿಗೆ ಬಂದರು.
ಅಲ್ಲ, ಅವ್ರಿಗೆ ಆರಂಭದಲ್ಲೇ ಇದು ಪಾರ್ಶ್ವವಾಯು ಆಗಿತ್ತಾ? ಅದು ಯಾವ ಕಾರಣಕ್ಕಾಯಿತು ರಾಘವೇಂದ್ರ ರಾಜಕುಮಾರ್ ಅವ್ರಿಗೆ?
ಅವರು ಹೆವಿ ಎಕ್ಸಸೈಸ್ ಮಾಡಿದವಾಗ ಅವ್ರಿಗೆ ಹೊಡೆತ ಬಿತ್ತು.
ಚಿತ್ರೀಕರಣ ಸಮಯದಲ್ಲಿನ ಅಥವಾ?
ಅಲ್ಲ, ಅವರು ಜಿಮ್ಮಲ್ಲಿ ಎಕ್ಸಸೈಸ್ ತುಂಬ ಹೆವಿ ಮಾಡ್ತಾಯಿದ್ರು.
ಹಾಂ.
ಆವಾಗ ಅವ್ರಿಗೆ ಆ ಥರ ಸ್ಟ್ರೋಕ್ ಆಗಿಬಿಡ್ತು.
ಆಮೇಲೆ ಅವ್ರು ನಿಮ್ಮನ್ನು ಸದಾಶಿವನಗರ ಮನೆಗೆ ಕರೆಸ್ಕೊಂಡ್ರು.
ಕರೆಸ್ಕೊಂಡ್ರು ಸರ್. ಹೌದು,
ಓಹೋ, ಅಂದರೆ ಇವರು ರಾಘವೇಂದ್ರ ರಾಜಕುಮಾರ್ ಅವರ ಮಡದಿ ಮಂಗಲ ಅವ್ರದ್ದು ತಮ್ಮ ಅವರು ರವಿಯವರ ಸಂಪರ್ಕದಿಂದ ನೀವು ಅಲ್ಲಿಗೆ ಹೋದ್ರು.
ನೀವು ಅಲ್ಲಿ ಹೋಗಿದ್ದು ಸರ್. ಹೌದು ಹೌದು, ಅದು ಎನಿ ಟೈಮ್ ಸಂಪರ್ಕದಲ್ಲಿದ್ದಾರೆ.
ಈಗ ರವಿಯವರು ನಿಮ್ಮ ಸಂಪರ್ಕದಲ್ಲಿದ್ದಾರೆ? ಇದ್ದಾರೆ.
ಹೌದು ಹೌದು. ಮತ್ತು ಇಲ್ಲಿ ಗಣ್ಯ ಕೆಮಿಕಲ್ಸ್ ಎಲ್ಲ ಅವರೇ ಮಾಡ್ಕೊಂಡಿದ್ದಾರೆ.
ಹೌದೌದು. ಈಗ ಇಲ್ಲಿ ನೋಡಿ, ಪಾರ್ವತಮ್ಮ ಇದ್ದಾರೆ, ಇಲ್ಲಿ ಅಪ್ಪು ಇದ್ದಾರೆ, ಪಕ್ಕದಲ್ಲಿ ನೀವಿದ್ದೀರಿ.
ಹೌದು ಸರ್, ಹೌದು ಹೌದು.
ಅದು ಯಾವಾಗ ಸರ್ ಇದು?
ಅದು ಅದೇ ಅವ್ರ ಮನೆ ಹೋದ ಸಂದರ್ಭದಲ್ಲಿ ನಾವು ಹೋಗ್ತಾ ಇದ್ವಿ.
ಅವ್ರ ಮನೆ ಹೋದ ಸಂದರ್ಭದಲ್ಲಿ ಅಪ್ಪು ತುಂಬಾ ಅವರ ಬ್ರದರಿಗೆ ಚೆನ್ನಾಗಿ ಮಾಡಲೇಬೇಕಂತ ನಮ್ಮ ಹತ್ರ ಪರಿಪರಿಯಾಗಿ ಕೇಳಿಕೊಂಡು ಕೆಲವು ದಿವಸ ಔಷಧನ ತರಿಸ್ಕೊಂಡಿದ್ರು.
ಓಹೋ. ಹಾಂ ಹಾಂ.
ಮತ್ತು ಪಾರ್ವತಮ್ಮನವ್ರಿಗೂ ಮೊಣಕಾಲು ನೋವಿಗೆ ನಮ್ಮ ತೈಲ ಕೂಡ ಉಪಯೋಗ ಮಾಡ್ಕೊಂಡಿದ್ರು. ಅವ್ರಿಗೂ ನೋವಿತ್ತು, ಅಲ್ಲ ನೋವಿತ್ತು, ಆದರೆ ಈಗ ಅವೆಲ್ಲ ಹಚ್ಕೊಂಡಿದ್ದಾರೆ ಹಾಗೆ.
ಓ, ಆಮೇಲೆ ಪಾರ್ವತಮ್ಮನವರಿಗೂ ನೀವು ಚಿಕಿತ್ಸೆ ನೀಡಿದ್ರಿ? ಹಾಂ, ಅವರೇ.
ಹೌದು ಹೌದು ಹಚ್ಕೊಂಡಿದ್ದಾರೆ.
ಓಕೆ
ಹೌದು.
ಸರ್, ಇಲ್ಲಿ ದಲೈ ಲಾಮ ಬಂದಿದ್ರಾ?
ದಲೈ ಲಾಮ ಅಂದರೆ ಇಲ್ಲಿ ಇವರು ಲಾಮಗಳು, ಅವರು ಅವರ ಇಲ್ಲಿ
ಅಲ್ಲ ಅಲ್ಲ ಅಲ್ಲ, ಮುಂಡಗೋಡ್ ಟಿಬೆಟಿಯನ್ ಕಾಲೋನಿಯವರು.
ಹೌದು, ಅಲ್ಲಿಂದ ಬಂದೇ ಬರ್ತಾರೆ ಸರ್.
ಇಲ್ಲಿ ನೋಡಿ, ಎಸ್.ಆರ್. ನಾಯಕರಿದ್ದಾರೆ, ಮಾನವ ಹಕ್ಕು
ಹೌದು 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 ಹೌದು.
ಜಸ್ಟಿಸ್ ಎಸ್.ಆರ್. ನಾಯಕರು. ಅವರು ನಿಮ್ಗೆ ಎಸ್.ಆರ್. ನಾಯಕರು ಎಲ್ಲಿ ನಿಮ್ಗೆ ಸನ್ಮಾನ ಮಾಡಿದ್ದು?
ನಮಗೆ ಅಂಕೋಲದಲ್ಲಿ.
ನಿಮಿಷ ಗೌಡ್ರೆ, ಈಗ ನಮ್ಮ ಮಾಜಿ ಮುಖ್ಯಮಂತ್ರಿ ವೀರೇಂದ್ರ ಪಾಟೀಲ್ರಿದ್ರಲ್ಲ, ಅವರಿಗೂ ನೀವು ಚಿಕಿತ್ಸೆಯನ್ನು ನೀಡಿದ್ರಂತೆ.
ಹಾಂ ಹಾಂ ಹೌದು ಸರ್, ಹೌದು ಹೌದು ಹೌದು.
ಬಹುಶಃ ನೀವು ಆವಾಗ ತರುಣರು. ಆ ಒಂದು ಚಿತ್ರಣ ಫೋಟೋ ಇಲ್ಲೆಲ್ಲೂ ಇಲ್ವಾ?
ಅದೇ ಇಲ್ಲಿದೆ ಸರ್, ಅದೇ ಅದು.
ಅದಲ್ವಾ ಸರ್?
ಹೌದು, ವೀರೇಂದ್ರ ಪಾಟೀಲ್ ಜೊತೆಗೆ ಆರಾಮಾದ ನಂತರ ನಾನು ಅವ್ರ ಜೊತೆಗೆ ನಿಂತು ಫೋಟೋ ತೆಗೆಸ್ಕೊಂಡಿದ್ದೆ ಸರ್.
ಹಾಂ. ಓಹೋ.
ಹೌದು.
ಪಕ್ಕದಲ್ಲಿ ಇವರೇ ಇದ್ದಾರೆ, ಯಾರು ದೇವೇಗೌಡರು ಇದ್ದಾರೆ, ಅವರಿಗೂ ನೀವು ಚಿಕಿತ್ಸೆ ನೀಡ್ತಾ ಇದ್ದೀರಿ.
ಹೌದು, ಅವ್ರಿಗೆ ಕಾಲು ನೋವಿತ್ತು ಅಷ್ಟೇ. ಹೌದು, ಮೊಣಕಾಲು ನೋವು ಸರ್.
ಓಹೋ ಹೋ ಹೋ.
ಕೊನೆಗೆ ಕೆಳಗಡೆ ದೇವರಾಜ್ ನಾಯ್ಕ ಯಾರ ಮಿಸ್ಸಸ್ಸು ನಮ್ಮಲ್ಲಿ ಅಡ್ಮಿಟ್ ಇದ್ದರು ನಮ್ಮ ಹಾಸ್ಪಿಟಲಲ್ಲಿ.
ಓಹೋ ಹೋ. ದೇವರಾಯ ನಾಯಕರವರ ನಮ್ಮ ಮಾಜಿ ಸಂಸದರು ಬಹುಶಃ.
ಆ ಮಿಸ್ಸಸ್ಸು ಹೌದು ಹೌದು ಸರ್, MP. ಹೌದು ಹೌದು ಹೌದು
ಇದು ನಿಮಗೆ ರಾಜ್ಯ ಪ್ರಶಸ್ತಿ ಬಂದಾಗಲ್ವಾ ಸರ್?
ಹೌದು, ರಾಜೇಶ್ ಪ್ರಸಾದ್.
ಸಿದ್ದರಾಮಯ್ಯ ಅವರಿದ್ದಾರೆ, ಅನಂತ್ ಕುಮಾರ್ ಇದ್ದಾರೆ, DK Shivakumar ಇದ್ದಾರೆ.
ಹಾಂ, ಸಿದ್ದರಾಮಯ್ಯ ಇದ್ದಾರೆ. ಹೌದು ಹೌದು ಹೌದು.
ಇದು ಯಾವಾಗ ಸರ್?
ನಾವು CM Kumaraswamy ಅವರು ಮುಖ್ಯಮಂತ್ರಿ ಇದ್ದಾವಾಗ ನಮ್ಮ ಸಮಾಜದ ಬಗ್ಗೆ ನಾವು ಸ್ವಲ್ಪ ನಮ್ಮ ಸಮಾಜದ ಬಗ್ಗೆ ನಮ್ಮ ಮನವಿ ಕೊಡ್ತಾ ಇದ್ದ ಸಂದರ್ಭದಲ್ಲಿ
ಓಹೋ ಹೋ ಹೋ. ಮತ್ತೆ ಇಲ್ಲಿ ಇವರು ದೇಶಪಾಂಡೆ ಬಂದಿದ್ದಾರೆ.
ದೇಶಪಾಂಡೆ ಇಲ್ಲಿ ಬಂದಿದ್ದರು. ಹೌದು, ಅವ್ರ ತಾಯಿಗೆ ಆರಾಮಿಲ್ಲದಾಗ ಅವರು ಬಂದಿದ್ದರು 1999ರಲ್ಲಿ.
ಓ, ತಾಯಿಯವರಿಗೆ ಏನಾಗಿತ್ತು ಸರ್?
ಅವ್ರ ತಾಯಿಯವ್ರಿಗೆ ಅವ್ರಿಗೂ ಸ್ಟ್ರೋಕ್ ಆಗಿತ್ತು.
ಓಹೋ ಹೋ.
ಆಮೇಲೆ ಇಲ್ಲಿ ನಮ್ಮ ಇಸ್ಕಾನ್ ಟೆಂಪಲ್ ಮುಖ್ಯ ಗುರು ಅವರು
ಓಹೋ, ಅವ್ರ ಹೆಸರು ಸರ್?
ಚಂಡಕ್ ಸ್ವಾಮೀಜಿ ಅಂಥೇಳಿ
ಚಂಡಕ್ ಸ್ವಾಮೀಜಿ, ಇಸ್ಕಾನ್ ಟೆಂಪಲ್ನ ಮೂಲ ಗುರು.
ಮುಖ್ಯ ಮೂಲ ಗುರು. ಕಲ್ಕತ್ತಾದಲ್ಲಿ ಹೋಗಿ ನಾವು ಟ್ರೀಟ್ಮೆಂಟ್ ಮಾಡ್ಕೊಂಡು ಕರ್ಸ್ ಕರ್ಸ್ ಕರ್ಸ್.
ಓ, ನೀವು ಕಲ್ಕತ್ತಾಗ ನಿಮ್ಮನ್ನು ಕರೆಸ್ಕೊಂಡಿದ್ರು. ಇಲ್ಲಿ ನೋಡಿ, ಎಲ್ಲ ಪುನೀತ್ ರಾಜ್ಕುಮಾರ್ ಅವ್ರ ಜೊತೆಗೆ ಫೋಟೋ ತೆಗೆಸ್ಕೊಳ್ಬೇಕು ಅಂದ್ಕೊಂಡು ಅವರ ತೀರ್ಕೊಂಡ್ಮೇಲೆ ಅವರಿಗೆ ಹುಟ್ಟಿದಂಥ ಅಭಿಮಾನಿಗಳು ಅಸಂಖ್ಯಾತ.
ಹೌದು ಸರ್, ಅದು ಕರೆಕ್ಟ್.
ಈಗ ಅದು ನಿಮ್ಗೆ ಅದೊಂದು ಶಾಶ್ವತ ನೆನಪಾಗಿ ಉಳ್ಕೊಂಡು ಬಿಡ್ತಲ್ಲ ಸರ್.
ಹೌದು ಸರ್, ಅದೇ ಹಂಗಾಯ್ತು.
ಸರ್, ಈಗಲೂ ಮತ್ತೆ ರಾಘವೇಂದ್ರ ರಾಜ್ಕುಮಾರ್ ಅವರ ದೈಹಿಕ ಸಮತೋಲನ ಅಷ್ಟೊಂದು ಸರಿಯಾಗಿಲ್ಲ, ಅಸಮತೋಲನತೆಯಿಂದ ಇದೆ.
ಇಲ್ಲ, ಮತ್ತು ಸ್ವಲ್ಪ ಕ್ಷೀಣ ಆಗಿದೆ. ಮತ್ತೆ ಸ್ವಲ್ಪ ನಮಗೆ ಮತ್ತೆ ಎರಡು ಸಲ ಬರಬೇಕಂತ ಹೇಳಿ ಅವರು ಕೇಳ್ಕೊಂಡಿದ್ರು.
ಮತ್ತೆ ಅವರು ಏನಾದರೂ ಈಗ ಚಿಕಿತ್ಸೆಗೆ ಬರ್ತಾರಾ? ಹಾಂ ಹಾಂ
ಆದರೆ ಅಲ್ಲಿ ಫ್ಯಾಮಿಲಿ ಡಾಕ್ಟ್ರು ನೀವು ಹೊರಗಡೆ ಹೋಗಬಾರ್ದು, ಯಾಕಂದರೆ ರಾಘವೇಂದ್ರ ರಾಜ್ ಇವ್ರಿಗೆ ಪುನೀತ್ ರಾಜ್ಕುಮಾರ್ಗೆಲ್ಲ ತೊಂದರೆ ಆದ ನಂತರ ನೀವು ಮನೆ ಕಡೆಯಿಂದ ಬಿಟ್ಟು ಎಲ್ಲೂ ಹೋಗಬಾರ್ದು ಅಂತ ಹೇಳಿ ಆರೋಗ್ಯ ಸಮಸ್ಯೆ ಇರಬಹುದು.
ಹಾಂ. ಹ್ಞೂ
ಹಾಗಾಗಿ ಅವರು ಈಗ ಇಲ್ಲಿ ನಮ್ಮಲ್ಲಿ ಅಂಕೋಲದಲ್ಲಿ ಬೇರೆ ದೊಡ್ಡ ಹಾಸ್ಪಿಟಲೆಲ್ಲ ಇಲ್ಲ ಸ್ಥಳೀಯವಾಗಿ ಅಂಥೇಳಿ ಅವರು ಅವರಿಗೆ ಒಂದು ಅಭಿಮಾನಿಗಳು ಬಿಟ್ಟುಕೊಟ್ಟಿಲ್ಲ ಅಷ್ಟೇ ಸರ್.
ಹ್ಞೂ ಹ್ಞೂ ಓಹೋ, ಓಕೆ.
ಹಾಗಾಗಿ.